RSG ಅಂಧರ ಬಳಗ ಸೃಷ್ಟಿಯಾಯಿತು ವಾಟ್ಸಾಪಿನೊಳಗ.
RSGE, Responsible State Government Visually Impaired Employees. The Information Hub. We are delighted to present you.
ಸ್ನೇಹಿತರೆ, ಮಾಹಿತಿ ಮೂಲಕ ಸಬಲೀಕರಣ.
ಅಂಧರ ಕಣ್ಣಾಗಬಲ್ಲದು ತಂತ್ರಜ್ಞಾನ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ನೇರವಾಗಿ ನಿಮ್ಮ ಇಮೇಲ್ಗೆ ಪಡೆಯಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ, ಅಂದ್ರೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತಿದೀವಿ.
ನಮಸ್ಕಾರ. ಹೌದು, ಇದು ತುಂಬಾ ಮಹತ್ವದ ಕಾನೂನು.
ನಮ್ಮತ್ರ ಮೂಲ ಕಾಯ್ದೆ ಇದೆ, ಅದನ್ನ ಸುಲಭವಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ಒಂದು ಕೈಪಿಡಿ ಇದೆ, ಮತ್ತೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಕೂಡ ಇದೆ. ಸೊ ಇದರ ಒಳಗೇನಿದೆ ಅಂತ ಸರಿಯಾಗಿ ತಿಳ್ಕೊಳ್ಳೋಣ.
ಖಂಡಿತ. ಮುಖ್ಯವಾಗಿ ಏನಂತಂದ್ರೆ, ಈ ಕಾಯ್ದೆ ಅಂಗವಿಕಲತೆಯನ್ನ ನೋಡೋ ದೃಷ್ಟಿಕೋನವನ್ನೇ ಬದಲಾಯಿಸಿದೆ. ಅಂದ್ರೆ ಮೊದಲು ಕೇವಲ ವೈದ್ಯಕೀಯ ದೃಷ್ಟಿ ಅಥವಾ ದಾನದ ದೃಷ್ಟಿಯಿಂದ ನೋಡ್ತಿದ್ರು.
ಹೌದು ಹೌದು.
ಈಗ ಹಾಗಲ್ಲ. ಇದೊಂದು ಹಕ್ಕು ಆಧಾರಿತ ಒಂದು ಸಾಮಾಜಿಕ ಮಾದರಿ ಅಂತ ಗುರುತಿಸುತ್ತೆ. ವಿಶ್ವಸಂಸ್ಥೆಯ UNCRPD ಒಡಂಬಡಿಕೆ ಇದರ ಹಿಂದಿನ ದೊಡ್ಡ ಪ್ರೇರಣೆ.
ಓ, UNCRPD.
ಹೌದು. ಅಂದ್ರೆ ಅಂಗವಿಕಲತೆ ಅನ್ನೋದು ವ್ಯಕ್ತಿಯ ಕೊರತೆ ಅಲ್ಲ, ಬದಲಾಗಿ ಸಮಾಜದಲ್ಲಿರುವ ಅಡೆತಡೆಗಳೇ ಸಮಸ್ಯೆ. ಅವುಗಳಿಂದಾನೇ ಪೂರ್ಣವಾಗಿ ಭಾಗವಹಿಸೋಕ್ ಆಗ್ತಿಲ್ಲ ಅನ್ನೋದು ಇದರ ನಿಲುವು.
ಇದು ಕೇಳೋಕೆ ತುಂಬಾ ಪಾಸಿಟಿವ್ ಆಗಿದೆ. ಸರಿ, ಹಾಗಾದ್ರೆ ಮೊದಲು ಕೆಲವು ಮುಖ್ಯ ಪದಗಳ ಅರ್ಥಗಳನ್ನು ನೋಡೋಣವಾ? ಈಗ ಅಂಗವಿಕಲ ವ್ಯಕ್ತಿ ಅಂದ್ರೆ ಯಾರು ಈ ಕಾಯ್ದೆ ಪ್ರಕಾರ?
ಅಂಗವಿಕಲ ವ್ಯಕ್ತಿ ಅಂದ್ರೆ ಯಾರಿಗಾದರೂ ದೀರ್ಘಕಾಲದ, ಅಂದ್ರೆ ಲಾಂಗ್ ಟರ್ಮ್ ದೈಹಿಕ, ಮಾನಸಿಕ, ಬೌದ್ಧಿಕ ಅಥವಾ ಸಂವೇದನಾ ನ್ಯೂನತೆಗಳಿದ್ದು, ಅದರ ಜೊತೆಗೆ ಸಮಾಜದಲ್ಲಿರುವ ಅಡೆತಡೆಗಳು ಸೇರಿದಾಗ ಅವರು ಇತರರ ಹಾಗೆ ಸಮಾನವಾಗಿ ಪೂರ್ತಿಯಾಗಿ ಭಾಗವಹಿಸೋಕೆ ಕಷ್ಟ ಆಗುತ್ತೋ ಅವರನ್ನ ಅಂಗವಿಕಲ ವ್ಯಕ್ತಿ ಅಂತಾರೆ.
ಸರಿ, ಇದ್ರಲ್ಲೇ ಪ್ರಮಾಣೀಕೃತ ಅಂಗವಿಕಲತೆ ಅಂತ ಇನ್ನೊಂದಿದೆ, ಬೆಂಚ್ಮಾರ್ಕ್ ಡಿಸಬಿಲಿಟಿ.
ಓಹೋ, ಬೆಂಚ್ಮಾರ್ಕ್ ಡಿಸಬಿಲಿಟಿ ಅಂದ್ರೆ?
ಅಂದ್ರೆ ಕಾಯ್ದೆ ಪಟ್ಟಿ ಮಾಡಿರುವ ಕೆಲವು ಅಂಗವಿಕಲತೆಗಳಲ್ಲಿ ಕನಿಷ್ಠ 40% ತೀವ್ರತೆ ಇರಬೇಕು. ಅಂತವರಿಗೆ ಕೆಲವು ವಿಶೇಷ ಹಕ್ಕುಗಳು, ಸೌಲಭ್ಯಗಳು ಜಾಸ್ತಿ ಇರುತ್ತೆ.
ಹಳೆ ಕಾಯ್ದೆಗಿಂತ ಈಗ ಜಾಸ್ತಿ ವಿಕಲತೆಗಳನ್ನ ಗುರುತಿಸಿದಾರಲ್ವಾ?
ಹೌದು, ಖಂಡಿತ. 1995ರ ಕಾಯ್ದೆಯಲ್ಲಿದ್ದಿದ್ದಕ್ಕಿಂತ ಹೆಚ್ಚು ಬಗೆಯ ವಿಕಲತೆಗಳನ್ನ ಈ 2016ರ ಕಾಯ್ದೆ ಒಳಗೊಂಡಿದೆ. ವಿಸ್ತಾರ ಜಾಸ್ತಿ.
ಹಾಗಾದ್ರೆ ಇದರ ಮೂಲ ತತ್ವಗಳೇನು? ಯಾವ ಆಧಾರದ ಮೇಲೆ ಈ ಕಾಯ್ದೆ ನಿಂತಿದೆ? ಮುಖ್ಯವಾಗಿ ಸಮಾನತೆ, ತಾರತಮ್ಯ ಮಾಡಬಾರದು ಅನ್ನೋದು, ವ್ಯಕ್ತಿಯ ಘನತೆಗೆ ಗೌರವ ಕೊಡೋದು, ಎಲ್ಲರನ್ನೂ ಸೇರಿಸ್ಕೊಳ್ಳೋದು, ಪೂರ್ಣ ಭಾಗವಹಿಸುವಿಕೆ, ಸುಗಮ್ಯತೆ ಅಂದ್ರೆ ಎಲ್ಲರಿಗೂ ಎಲ್ಲವೂ ಸುಲಭವಾಗಿ ಸಿಗೋ ಹಾಗೆ ಮಾಡೋದು, ಮತ್ತೆ ಯುಕ್ತ ಸೌಕರ್ಯಗಳು.
ಯುಕ್ತ ಸೌಕರ್ಯಗಳು, ರೀಸನೇಬಲ್ ಅಕಾಮಡೇಷನ್.
ಹೌದು, ರೀಸನಬಲ್ ಅಕಾಮಡೇಷನ್. ಇದರಲ್ಲಿ ಒಂದು ಮುಖ್ಯವಾದ ಅಂಶ ಏನಂದ್ರೆ, ಈ ಯುಕ್ತ ಸೌಕರ್ಯಗಳನ್ನ ಕೊಡದೇ ಇರೋದು ಕೂಡ ಒಂಥರದ ತಾರತಮ್ಯವೇ ಅಂತ ಕಾಯ್ದೆ ಹೇಳುತ್ತೆ.
ಓ ಹಾಗಾ? ಇದು ಬಹಳ ಮುಖ್ಯವಾದ ಪಾಯಿಂಟ್. ಸರಿ, ಹಾಗಾದ್ರೆ ಈಗ ಮುಖ್ಯ ಹಕ್ಕುಗಳ ಬಗ್ಗೆ ಮಾತಾಡೋಣ. ಶಿಕ್ಷಣದ ಬಗ್ಗೆ ಏನ್ ಹೇಳುತ್ತೆ?
ಶಿಕ್ಷಣದಲ್ಲಿ ಮುಖ್ಯವಾಗಿ ಒಳಗೊಳ್ಳುವ ಶಿಕ್ಷಣ, ಅಂದ್ರೆ ಇನ್ಕ್ಲೂಸಿವ್ ಎಜುಕೇಶನ್.
ಇನ್ಕ್ಲೂಸಿವ್ ಎಜುಕೇಶನ್ ಅಂದ್ರೆ?
ಅಂದ್ರೆ ಅಂಗವಿಕಲ ಮಕ್ಕಳು ಮತ್ತು ಇತರ ಮಕ್ಕಳು ಒಟ್ಟಿಗೆ ಕಲಿಯುವಂತಹ ವಾತಾವರಣ. ಜೊತೆಗೆ 6ರಿಂದ 18 ವರ್ಷದೊಳಗಿನ ಮಕ್ಕಳಿಗೆ ಅವರಿಗೆ ಬೆಂಚ್ಮಾರ್ಕ್ ಡಿಸೇಬಿಲಿಟಿ ಇದ್ರೆ ಉಚಿತ ಶಿಕ್ಷಣದ ಹಕ್ಕಿದೆ.
ಉನ್ನತ ಶಿಕ್ಷಣದಲ್ಲೂ ಏನಾದ್ರೂ ಇದೆಯಾ?
ಹೌದು, ಹೈಯರ್ ಎಜುಕೇಷನ್ ಸಂಸ್ಥೆಗಳಲ್ಲಿ ಕನಿಷ್ಠ 5% ಸೀಟುಗಳನ್ನ ಅವರಿಗಾಗಿ ಮೀಸಲಿಡಬೇಕು. ಮತ್ತೆ ಪಠ್ಯ ಸಾಮಗ್ರಿಗಳೆಲ್ಲ ಸುಲಭವಾಗಿ ಅರ್ಥ ಆಗಬೇಕು, ಬೇಕಾದವರಿಗೆ ಬೇರೆ ಬೇರೆ ಫಾರ್ಮ್ಯಾಟ್ನಲ್ಲಿ ಸಿಗ್ಬೇಕು.
ಇದು ತುಂಬಾ ಒಳ್ಳೇದು. ಶಿಕ್ಷಣ ಆಯ್ತು, ಈಗ ಉದ್ಯೋಗ ಮತ್ತು ಕೌಶಲ್ಯ ಅಭಿವೃದ್ಧಿ ಬಗ್ಗೆ. ಇದು ಕೂಡ ಅಷ್ಟೇ ಮುಖ್ಯ ಅಲ್ವಾ?
ಖಂಡಿತ, ಇದು ಆರ್ಥಿಕ ಸ್ವಾತಂತ್ರ್ಯಕ್ಕೆ ದಾರಿ ಮಾಡಿಕೊಡುತ್ತೆ. ಇಲ್ಲಿ ಸರ್ಕಾರಿ ಉದ್ಯೋಗಗಳಲ್ಲಿ ತಾರತಮ್ಯ ಮಾಡೋ ಹಾಗಿಲ್ಲ, ಮತ್ತೆ ಒಟ್ಟು ಹುದ್ದೆಗಳಲ್ಲಿ ಕನಿಷ್ಠ 4%ರಷ್ಟು ಬೆಂಚ್ ಮಾರ್ಕ್ ಡಿಸೆಬಿಲಿಟಿ ಇರೋರಿಗೆ ಮೀಸಲಿಡಬೇಕು.
4% ಮೀಸಲಾತಿ, ಸರಿ.
ಇನ್ನೊಂದು ಬಹಳ ಮುಖ್ಯವಾದ ವಿಷಯ ಅಂದ್ರೆ, ಈಗ ಒಬ್ಬ ವ್ಯಕ್ತಿ ಕೆಲಸದಲ್ಲಿರುವಾಗ ಅವರಿಗೆ ಅಂಗವಿಕಲತೆ ಉಂಟಾದ್ರೆ,
ಹೌದು, ಆಗ್ಬಹುದು.
ಹೌದು, ಆ ಸಂದರ್ಭದಲ್ಲಿ ಅವರನ್ನ ಕೆಲಸದಿಂದ ತೆಗೆಯೋ ಹಾಗಿಲ್ಲ ಅಥವಾ ಕೆಳ ಹುದ್ದೆಗೆ ಅಂದ್ರೆ ಡಿಮೋಷನ್ ಕೊಡೋ ಹಾಗಿಲ್ಲ.
ಅಯ್ಯೋ, ಹೌದಾ? ಇದು ದೊಡ್ಡ ರಕ್ಷಣೆ.
ಹೌದು, ಅವರಿಗೆ ಅದೇ ಸಂಬಳದ ಶ್ರೇಣಿಯಲ್ಲಿ ಅವರ ಸಾಮರ್ಥ್ಯಕ್ಕೆ ತಕ್ಕ ಬೇರೆ ಕೆಲಸವನ್ನ ನೋಡಬೇಕು. ಮತ್ತೆ ಪ್ರತಿ ಸಂಸ್ಥೆ, ಅಂದ್ರೆ ಸರ್ಕಾರಿ ಮತ್ತು ಖಾಸಗಿ ಎರಡೂ, ಸಮಾನ ಅವಕಾಶ ನೀತಿ ಅಂತ ಒಂದನ್ನ ಪ್ರಕಟಿಸಬೇಕು.
ಓಕೆ.
ಮತ್ತು ಕುಂದುಕೊರತೆ ನಿವಾರಣಾ ಅಧಿಕಾರಿ ಅಂತ ಒಬ್ರನ್ನ ನೇಮಿಸಬೇಕು.
ಓ, ಖಾಸಗಿ ಸಂಸ್ಥೆಗಳಿಗೂ ಇದು ಅನ್ವಯಿಸುತ್ತಾ?
ಹೌದು, ಒಂದು ನಿರ್ದಿಷ್ಟ ಸಂಖ್ಯೆಯ ಉದ್ಯೋಗಿಗಳಿರುವ, ಉದಾಹರಣೆ 500+ ಖಾಸಗಿ ಸಂಸ್ಥೆಗಳಿಗೂ ಇದು ಅನ್ವಯವಾಗುತ್ತೆ.
ಈಗ ಸುಗಮ್ಯತೆ, ಆಕ್ಸೆಸಿಬಿಲಿಟಿ ಬಗ್ಗೆ ಮಾತಾಡೋಣ. ಅಂದ್ರೆ ಬರೀ ಕಟ್ಟಡಗಳ?
ಇಲ್ಲ ಇಲ್ಲ, ಅದು ಬಹಳ ವಿಶಾಲವಾದ ಅರ್ಥ. ಸಾರಿಗೆ ವ್ಯವಸ್ಥೆ, ಬಸ್ಸು, ರೈಲು, ವಿಮಾನ ನಿಲ್ದಾಣಗಳು, ಆಮೇಲೆ ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಅಂದ್ರೆ ವೆಬ್ಸೈಟ್ಗಳು, ಮೊಬೈಲ್ ಆ್ಯಪ್ಗಳು, ಟಿವಿ ಕಾರ್ಯಕ್ರಮಗಳು.
ಓ, ಐಸಿಟಿ ಕೂಡ ಸೇರುತ್ತಾ?
ಹೌದು, ಐಸಿಟಿ ಕೂಡ. ಮತ್ತೆ ಸಾರ್ವಜನಿಕ ಕಟ್ಟಡಗಳು, ಶಾಲೆಗಳು, ಆಸ್ಪತ್ರೆಗಳು, ಪಾರ್ಕ್ಗಳು ಎಲ್ಲವೂ ಎಲ್ಲರಿಗೂ, ಅದರಲ್ಲೂ ವಿಶೇಷವಾಗಿ ಅಂಗವಿಕಲ ವ್ಯಕ್ತಿಗರಿಗೆ ಅಡೆತಡೆ ಇಲ್ಲದೆ ಬಳಸೋಕಾಗಬೇಕು.
ಹಳೆ ಕಟ್ಟಡಗಳ ಕಥೆ ಏನು?
ಹಳೆ ಕಟ್ಟಡಗಳನ್ನು ಹಂತ ಹಂತವಾಗಿ ಒಂದು ಟೈಮ್ಲೈನ್ ಒಳಗೆ, ಜೂನ್ 2022 ಒಂದು ಗುರಿ ಇತ್ತು, ಸರಿಪಡಿಸಬೇಕು ಅಂತ ಕಾಯ್ದೆ ಹೇಳುತ್ತೆ.
ಇಲ್ಲಿ ಸಾರ್ವತ್ರಿಕ ವಿನ್ಯಾಸ, ಯೂನಿವರ್ಸಲ್ ಡಿಸೈನ್ ಅನ್ನೋ ಕಾನ್ಸೆಪ್ಟ್ ಮುಖ್ಯ.
Universal design.
ಅಂದ್ರೆ ಏನನ್ನೇ ಡಿಸೈನ್ ಮಾಡುವಾಗ ಅದು ಹುಟ್ಟಿನಿಂದಲೇ ಎಲ್ಲರಿಗೂ ಬಳಕೆಯಾಗುವ ಹಾಗೆ ಮಾಡೋದು.
ನೀವು ಮೊದಲು ಯುಕ್ತ ಸೌಕರ್ಯಗಳು ಅಂತ ಹೇಳ್ದ್ರಿ. ಅದನ್ನ ಸ್ವಂತ ವಿವರಿಸ್ತೀರಾ?
ಖಂಡಿತ. ಯುಕ್ತ ಸೌಕರ್ಯ ಅಂದ್ರೆ ಒಬ್ಬ ಅಂಗವಿಕಲ ವ್ಯಕ್ತಿ ಇತರರ ಹಾಗೆ ಸಮಾನವಾಗಿ ತನ್ನ ಹಕ್ಕುಗಳನ್ನು ಬಳಸ್ಕೊಳ್ಳೋಕೆ ಬೇಕಾದ ಅಗತ್ಯ ಬದಲಾವಣೆಗಳು ಅಥವಾ ಹೊಂದಾಣಿಕೆಗಳು.
ಉದಾಹರಣೆಗೆ?
ಉದಾಹರಣೆಗೆ, ಪರೀಕ್ಷೆ ಬರೆಯೋಕೆ ಒಬ್ಬ ಸಹಾಯಕರನ್ನ ಶ್ರುತಲೇಖಕರು ಕೊಡೋದು. ಅಥವಾ ಕೆಲಸದ ಜಾಗದಲ್ಲಿ ಅವರಿಗೆ ಬೇಕಾದಾಗೆ ಸ್ವಲ್ಪ ಬದಲಾವಣೆ ಮಾಡಿಕೊಡೋದು, ವೀಲ್ಚೇರ್ಗೆ ದಾರಿ ಮಾಡೋದು.
ಸರಿ ಸರಿ.
ಆದರೆ ಇದು ಆ ಸಂಸ್ಥೆ ಮೇಲೆ ಅನಗತ್ಯ ಹೊರೆ ಆಗ್ಬಾರ್ದು. ಅಂದ್ರೆ ತುಂಬಾ ಕಷ್ಟಕರವಾದ ಅಥವಾ ಅತಿ ಖರ್ಚಿನ ಬದಲಾವಣೆ ಆಗಿರಬಾರ್ದು. ಇದು ತಾರತಮ್ಯವನ್ನ ಕಡಿಮೆ ಮಾಡಿ ನಿಜವಾದ ಸಮಾನತೆ ತರೋಕೆ ಸಹಾಯ ಮಾಡುತ್ತೆ.
ರಕ್ಷಣೆ ಬಗ್ಗೆ ಏನಾದ್ರೂ ಇದೆಯಾ? ದೌರ್ಜನ್ಯ ಈ ತರದ ವಿಷಯಗಳಿಂದ?
ಹೌದು, ಖಂಡಿತ ಇದೆ. ದೌರ್ಜನ್ಯ, ಹಿಂಸೆ, ಶೋಷಣೆಗಳಿಂದ ರಕ್ಷಣೆ ಕೊಡಬೇಕು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರಲ್ಲೂ ಮಹಿಳೆಯರು ಮತ್ತು ಮಕ್ಕಳಿಗೆ ವಿಶೇಷವಾದ ರಕ್ಷಣಾ ಕ್ರಮಗಳ ಬಗ್ಗೆನೂ ಉಲ್ಲೇಖ ಇದೆ. ಕೆಲವು ಸಂದರ್ಭಗಳಲ್ಲಿ ಪಾಲಕತ್ವದ ಬಗ್ಗೆನೂ ನಿಯಮಗಳಿವೆ. ಅಂದ್ರೆ ಸ್ವಂತ ನಿರ್ಧಾರ ತಗೊಳ್ಳೋಕೆ ಕಷ್ಟ ಇರೋರಿಗೆ ಸೀಮಿತ ಅಥವಾ ಪೂರ್ಣ ಪಾಲಕತ್ವದ ವ್ಯವಸ್ಥೆ.
ಈ ಕಾನೂನನ್ನ ಜಾರಿಗೆ ತರೋಕೆ ಯಾರು ಜವಾಬ್ದಾರರು? ಏನಾದ್ರೂ ವ್ಯವಸ್ಥೆ ಇದೆಯಾ?
ಇದೆ. ಕೇಂದ್ರ ಮಟ್ಟದಲ್ಲಿ ಮುಖ್ಯ ಆಯುಕ್ತರು, ರಾಜ್ಯ ಮಟ್ಟದಲ್ಲಿ ರಾಜ್ಯ ಆಯುಕ್ತರು ಇರ್ತಾರೆ. ಅವ್ರ ಕೆಲ್ಸ ಈ ಕಾಯ್ದೆ ಸರಿಯಾಗಿ ಜಾರಿಯಾಗ್ತಿದೆಯಾ ಅಂತ ನೋಡೋದು, ದೂರುಗಳನ್ನ ತಗೊಳ್ಳೋದು, ಮತ್ತೆ ವಿಶೇಷ ನ್ಯಾಯಾಲಯಗಳ ಸ್ಥಾಪನೆಗೂ ಅವಕಾಶ ಇದೆ. ನಿಯಮ ಉಲ್ಲಂಘಿಸಿದ್ರೆ ದಂಡ ಹಾಕೋ ಅಧಿಕಾರನೂ ಇದೆ.
ಒಟ್ಟಿನಲ್ಲಿ ನೋಡಿದ್ರೆ ಈ 2016ರ ಕಾಯ್ದೆ ನಿಜಕ್ಕೂ ಒಂದು ದೊಡ್ಡ ಬದಲಾವಣೆ ತಂದಿದೆ ಅಂತ ಅನಿಸುತ್ತೆ. ಅಂಗವಿಕಲ ವ್ಯಕ್ತಿಗಳನ್ನ ದಾನದ ದೃಷ್ಟಿಯಿಂದ ನೋಡೋದನ್ನ ಬಿಟ್ಟು ಅವರ ಹಕ್ಕುಗಳನ್ನ ಗುರುತಿಸಿ ಅವರನ್ನ ಸಮಾಜದ ಮುಖ್ಯವಾಹಿನಿಗೆ ತರೋ ಪ್ರಯತ್ನ ಇದು.
ಹೌದು, ಖಂಡಿತವಾಗಿಯೂ. ಕಾನೂನು ಒಂದು ಸ್ಟ್ರಾಂಗ್ ಫ್ರೇಮ್ ವರ್ಕ್ ಕೊಟ್ಟಿದೆ. ಇದೊಂದು ಹಕ್ಕು ಆಧಾರಿತ ದಿಕ್ಕಿನ ಕಡೆಗಿನ ಸ್ಪಷ್ಟವಾದ ಹೆಜ್ಜೆ.
ಆದ್ರೆ ಕಾನೂನಿದ್ರೆ ಮಾತ್ರ ಸಾಕಾ?
ಅದೇ ಮುಖ್ಯವಾದ ಪ್ರಶ್ನೆ. ಕಾನೂನು ಕಾಗದದ ಮೇಲೆ ಚೆನ್ನಾಗಿರುತ್ತೆ. ಆದರೆ ಅದು ನಿಜ ಜೀವನದಲ್ಲಿ ಬದಲಾವಣೆ ತರಬೇಕು ಅಂದ್ರೆ ಸಮಾಜದ ಮನಸ್ಥಿತಿ ಬದಲಾಗಬೇಕು.
ಹೌದು, ಅದು ಬಹಳ ಮುಖ್ಯ.
ಈ ಕಾನೂನನ್ನ ಪರಿಣಾಮಕಾರಿಯಾಗಿ ಜಾರಿ ಮಾಡೋದರಲ್ಲಿ ಇನ್ನೂ ಸವಾಲುಗಳಿವೆ. ಅರಿವು ಮೂಡಿಸೋದು, ಸಂಪನ್ಮೂಲಗಳನ್ನು ಒದಗಿಸೋದು, ಅಧಿಕಾರಿಗಳಿಗೆ ತರಬೇತಿ ಕೊಡೋದು, ಇವೆಲ್ಲ ಸರಿ ಹೋದಾಗ ಮಾತ್ರ ಇದರ ನಿಜವಾದ ಉದ್ದೇಶ ಈಡೇರುತ್ತೆ.
ನಿಜ. ಕಾನೂನಿನ ಆಶಯ ಮತ್ತು ವಾಸ್ತವದ ನಡುವಿನ ಅಂತರವನ್ನ ಕಡಿಮೆ ಮಾಡೋದು ಹೇಗೆ ಅನ್ನೋದೇ ದೊಡ್ಡ ಸವಾಲು. ಇವತ್ತಿನ ಚರ್ಚೆಗೆ ಧನ್ಯವಾದಗಳು.
ಧನ್ಯವಾದಗಳು.